ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಈಗ ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಧರ್ಮಸ್ಥಳದಲ್ಲಿ ಒಟ್ಟು ಹದಿಮೂರು ಕಡೆ ಅಗೆಯಲಾಗಿದೆ. ಕೆಲವು ಕಡೆ ಅಸ್ಥಿಪಂಜರಗಳು ಸಿಕ್ಕಿದ್ದಾವೆ, ಬುರುಡೆ ಸಿಕ್ಕಿಲ್ಲ. ಇದ್ರ ಬಗ್ಗೆ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇತ್ತು ಇಡೀ ರಾಜ್ಯಾದ್ಯಂತ. ಆದರೆ ಬಿ ಜೆ ಪಿ ನಾಯಕರು ಬಾಯ್ಬಿಡ್ತಾ ಇರಲಿಲ್ಲ. ಈಗ ಕಳೆದ ಒಂದು ಎರಡು ಮೂರು ದಿನಗಳಿಂದ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಧರ್ಮಸ್ಥಳ ಕೇಸಿಗೆ ಸಂಬಂಧಪಟ್ಟಂತೆ ಎಷ್ಟೆಲ್ಲ ದೊಡ್ಡ ಚರ್ಚೆ ಆದಾಗಲೂ, ವಿರೋಧ ಆದಾಗಲೂ, ಎಸ್ ಐ ಟಿ ಫಾರ್ಮ್ ಆದಾಗಲೂ ಕೂಡ ಮಾತನಾಡದೇ ಇದ್ದಂತಹ ಬಿ ಜೆ ಪಿ ನಾಯಕರು ಈಗ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಇಷ್ಟು ದಿನ ಅವರು ಮೌನವಾಗಿದ್ದಿದ್ದು ಯಾಕೆ ಅನ್ನೋದು ಪ್ರಶ್ನೆ, ಜೊತೆಗೆ ಈಗ ಅವರು ಮಾತಾಡ್ತಿರೋದು ಯಾಕೆ ಅನ್ನೋದು ಕೂಡ ಅಷ್ಟೇ ಕುತೂಹಲಕಾರಿಯಾದಂತಹ ಪ್ರಶ್ನೆ. ನೋಡಿ, ಧರ್ಮಸ್ಥಳ ವಿಷಯದಲ್ಲಿ ಎಸ್ ಐ ಟಿ ಫಾರ್ಮ್ ಆಗಿದ್ದೆ ಯಾವಾಗ? ಒಬ್ಬ ವ್ಯಕ್ತಿ ದೂರು ಕೊಟ್ಟಾಗ. ದೂರು ಕೊಟ್ಟಂಥ ಸಂದರ್ಭದಲ್ಲಿ ಯಾವುದೇ ಸರ್ಕಾರ ಇರಲಿ ಏನು ಮಾಡಬೇಕು? ಮತ್ತು ಬಹಳ ಗುರುತರವಾದಂಥ ಆರೋಪ ಮಾಡಿದಾಗ, ಸ್ವತಃ ಬಂದು ಆತ ಹೇಳಿಕೆಯನ್ನು ದಾಖಲಿಸಿದಾಗ ದೂರು ದಾಖಲಿಸ್ ದಾಖಲಿಸ್ಕೊಳ್ಳದೆ ಇರೋದಾದರೂ ಹೇಗೆ? ಸರ್ಕಾರ ಏನು ಮಾಡಬೇಕಿತ್ತು? ಆತ ದೂರು ದಾಖಲಿಸಿರೋದು ಸರಿನಾ ಇಲ್ವಾ ಅಂತೇಳಿ ಪರಾಮರ್ಶೆಯನ್ನು ನಡೆಸಲಿಕ್ಕೆ ಅದಕ್ಕೊಂದು ತನಿಖಾ ತಂಡವನ್ನು ನಿಯೋಜಿಸಬೇಕಾಗಿತ್ತಾ? ಆಯ್ತಪ್ಪ, ಒಬ್ಬ ವ್ಯಕ್ತಿ ಅದೆಂಥದೇ ಮಹತ್ವದ ವ್ಯಕ್ತಿಯ ಬಗ್ಗೆ ಆಗಲಿ, ಸಂಸ್ಥೆ ಬಗ್ಗೆ ಆಗಲಿ, ಊರಿನ ಬಗ್ಗೆ ಆಗಲಿ, ಮತ್ತೊಂದರ ಬಗ್ಗೆ ಆಗಲಿ ದೂರು ಕೊಟ್ಟಂಥ ಸಂದರ್ಭದಲ್ಲಿ ದೂರನ್ನು ದಾಖಲಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ಸೂಕ್ತವಾದಂಥ ತನಿಖೆಯನ್ನು, ವಿಚಾರಣೆಯನ್ನು ನಡೆಸಬೇಕಾಗತ್ತೆ. ಅದು ಪೊಲೀಸರ ಕರ್ತವ್ಯ ಮತ್ತು ಸರ್ಕಾರದ ಕರ್ತವ್ಯ ಕೂಡ. ಅದನ್ನು ಮಾಡಲಾಗ್ತಾ ಇತ್ತು ನಿಜ. ಈಗ ಆ ವ್ಯಕ್ತಿ ಹೇಳಿರುವಂತಹ ರೀತಿನಲ್ಲಿ, ಅಂದರೆ ಅವ್ರೇನು ತಲೆ ಬುರುಡೆ ಎಲ್ಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಆರೋಪ ಮಾಡಿದ್ರಲ್ಲ, ಆ ರೀತಿ ಬುರುಡೆಗಳು ಸಿಕ್ಕಿಲ್ಲ. ಓಕೆ, ಈಗ ಏಕಾಏಕಿ ಬಿ ಜೆ ಪಿ ನಾಯಕರಿಗೆ ಜ್ಞಾನೋದಯ ಆಗಿದೆ. ಅವರು ಒಂದು ಕಡೆ ಈಗ ವಿಧಾನಸಭೆ ಅಧಿವೇಶನ ನಡೀತಿರೋದ್ರಿಂದ ಸದನದಲ್ಲಿ ಈ ವಿಷಯದ ಬಗ್ಗೆ ಮಾತಾಡಿ ಸರ್ಕಾರ ಉತ್ತರ ಕೊಡಬೇಕು ಅನ್ನೋ ರೀತಿಯಲ್ಲಿ ಆಗ್ರಹವನ್ನು ಮಾಡ್ತಿದ್ದಾರೆ. ಜೊತೆಗೆ ಎಸ್ ಐ ಟಿ ತನಿಖೆ ಆಗ್ತಿದೆಯಲ್ಲ, ಅದರ ಮಧ್ಯಂತರ ವರದಿಯನ್ನು ಬಿಡುಗಡೆ ಮಾಡಿ ಅಂತ ಒತ್ತಾಯ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಚರ್ಚೆ ಆಗಿದೆ. ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ಕೂಡ ಸಭೆ ಚರ್ಚೆ ಆಗಿದೆ. ಕಾಂಗ್ರೆಸ್ನಲ್ಲೂ ಕೆಲವರು ಬಿ ಜೆ ಪಿ ಮನಸ್ಥಿತಿಯವರು ಅಥವಾ ಏನೋ ಎಡವಟ್ಟು ಗಿರಾಕಿಗಳು ಇರೋದ್ರಿಂದ ಅವರು ಕೂಡ ಬೇರೆ ಬೇರೆ ರೀತಿ ಮಾತನಾಡಿದ್ದಾರೆ. ಈಗ ಸರ್ಕಾರ ಯಾವ ಹೇಳಿಕೆಯನ್ನು ಕೊಡುತ್ತೆ, ಸರ್ಕಾರದ ನಿಲುವು ಏನು ಮತ್ತು ಸರ್ಕಾರ ಮಧ್ಯಂತರ ವರದಿ ಕೊಡುತ್ತಾ ಇಲ್ವಾ ಅನ್ನೋದು ಬಹುಶಃ ನಾಳೆ ಗೊತ್ತಾಗತ್ತೆ. ಆದರೆ ಮಧ್ಯಂತರ ವರದಿ ಬಹುತೇಕ ಸಂದರ್ಭಗಳಲ್ಲಿ, ಬಹುತೇಕ ಪ್ರಕರಣಗಳಲ್ಲಿ ಅದು ಬಂದಿರೋದು ನಿಜ. ಮಧ್ಯಂತರ ವರದಿಯನ್ನು ಕೊಡಬೇಕಾಗತ್ತೆ, ಕೊಟ್ಟಿದ್ದಾರೆ. ಹಿಂದಿನ ಭಾಳಷ್ಟು ಪ್ರಕರಣಗಳಲ್ಲಿ ಅದನ್ನು ನಾವು ನೋಡಿರ್ತೀವಿ. ಕೊಡಲಿ, ಈಗಲೂ ಸರ್ಕಾರ ಮಧ್ಯಂತರ ವರದಿಯನ್ನು ಕೊಡಲಿ. ಅಫ್ಕೋರ್ಸ್ ಸರ್ಕಾರದ ಕರ್ತವ್ಯ ಅದು. ಏನು ಅಂತಂದರೆ, ಇಂತಹ ಭಾಳ ಸೂಕ್ಷ್ಮವಾದಂಥ ಪ್ರಕರಣ, ಭಾಳ ಚರ್ಚೆ ಆಗ್ತಿರುವಂಥ ಪ್ರಕರಣ, ಬಹಳ ಜನ ನಿರೀಕ್ಷೆ ಮಾಡ್ತಿರುವಂತಹ ಪ್ರಕರಣ. ಇದ್ರ ಬಗ್ಗೆ ಸರ್ಕಾರ ತನ್ನ ನಿಲುವೇನು ಅನ್ನೋದು ಸ್ಪಷ್ಟಪಡಿಸಬೇಕು ಮತ್ತು ತನಿಖೆ ಯಾವ ಹಂತದಲ್ಲಿ ನಡೀತಿದೆ ಅನ್ನೋದ್ರ ಬಗ್ಗೆ ಹೇಳಿಕೆಯನ್ನು ನೀಡಬೇಕು. That's fine. ಆದರೆ ಬಿ ಜೆ ಪಿ ಸಂಪೂರ್ಣವಾಗಿ ಈಗ ಅದಕ್ಕೆ ಏನೋ ಹಿಂದೂ ಧರ್ಮ ಧರ್ಮದ ದೇವಾಲಯವನ್ನು ಅಥವಾ ಹಿಂದೂ ಧರ್ಮದವರನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ, ಇದರಲ್ಲಿ ಧಾರ್ಮಿಕ ಹಿತಾಸಕ್ತಿಗಳಿವೆ, ಧರ್ಮದ ಮೇಲೆ ದಬ್ಬಾಳಿಕೆ ಆಗ್ತಿದೆ ಅನ್ನೋ ಕಂಟೆಕ್ಸ್ಟಲ್ಲಿ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಅಂದರೆ ಯಾವುದೇ ಪ್ರಕರಣವನ್ನು ಭಾವನಾತ್ಮಕವಾಗಿ ಬಿಂಬಿಸಿ ನಿಜವಾದ ವಿಷಯವನ್ನು ಮರೆಸಿ ಪಕ್ಕಕ್ಕೆ ಸರಿಸಿ ಅದರಲ್ಲಿ ಭಾವನಾತ್ಮಕವಾದಂಥ ವಿಷಯವನ್ನು ತಂದು ಅದರಲ್ಲಿ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳುವಂತಹ ಬಿ ಜೆ ಪಿ ಧರ್ಮಸ್ಥಳದ ಪ್ರಕರಣದಲ್ಲೂ ಕೂಡ ಹಾಗೆ ಮಾಡ್ತಿದೆ. ಆಯ್ತಪ್ಪ, ಇಷ್ಟೆಲ್ಲ ಚರ್ಚೆ ಆಗ್ತಿತ್ತಲ್ಲ, ಮೊದಲು ಯಾಕೆ ಅವರು ಹೇಳಲಿಲ್ಲ? ಎಸ್ ಐ ಟಿ ಫಾರ್ಮ್ ಮಾಡಲಿ ಅಂತ ಹೇಳಬೇಕಿತ್ತು ಅಥವಾ ಮಾಡಬಾರ್ದು ಅಂತ ಹೇಳಬೇಕಿತ್ತು. ಅವ್ರು ಏನಾದರೂ ಹೇಳಲಿ, ಹೇಳಬೇಕಿತ್ತಲ್ಲ. ಇಷ್ಟು ದಿನ ಬಾಯಿ ಮುಚ್ಕೊಂಡಿದ್ದದ್ದೇ ಅದು ಒಂದು ರಾಜಕಾರಣ. ಆ ಮೌನವೂ ಕೂಡ ಒಂದು ರಾಜಕಾರಣ. ಅಂದರೆ ಅವ್ರಿಗೂ ಒಂದು ಆತಂಕ ಇತ್ತು, ಧರ್ಮಸ್ಥಳದಲ್ಲಿ ಏನಾದರೂ ಬುರುಡೆ ಸಿಕ್ಬಿಟ್ರೆ ಅಥವಾ ಯಾರ ಮೇಲೆ ಆರೋಪಗಳು ಕೇಳಿ ಬರ್ತಿದಾವಲ್ಲ ಆ ಆ ಆರೋಪ ಸಾಬೀತಾಗ್ಬಿಟ್ರೆ ಆಗ ನಮಗೆ ಮುಖ ಇರಲ್ಲ, ನಾಲಿಗೆ ಇರಲ್ಲ ಅನ್ನೋ ಕಾರಣಕ್ಕೋಸ್ಕರ ಸುಮ್ಮನಿದ್ರು. ಈಗ ಅಲ್ಲಿ ಬರೀ ಅಸ್ಥಿ ಪಂಜರ ಮಾತ್ರ ಸಿಕ್ಕಿದ್ದಾವೆ, ಬುರುಡೆ ಸಿಕ್ಕಿಲ್ದಿರೋದ್ರಿಂದ ಇವರು ಬಾಯಿ ಬಿಡಲಿಕ್ಕೆ ಶುರು ಮಾಡಿದ್ದಾರೆ. ಇನ್ನೊಂದು, ಬಿ ಜೆ ಪಿಯವರು ಇದೇ ಹದಿನೇಳನೇ ತಾರೀಕು ಬಿ ಜೆ ಪಿಯ ಎಲ್ಲ ಶಾಸಕರು, ಮುಖಂಡರು ಇವರೆಲ್ಲ ಧರ್ಮಸ್ಥಳಕ್ಕೆ ಹೋಗ್ತಾರಂತೆ. ಒಂದು ಸೆಕೆಂಡ್, ಮಾ ಯಾಕೆ ಯಾಕೆ ಹೋಗ್ತಿರೋದು? ಧರ್ಮ ಸಂರಕ್ಷಣೆಗ ಅಥವಾ ಅವರ ಪಕ್ಷದ ಸಂಘಟನೆಗೋಸ್ಕರ ಹೋಗ್ತಿದ್ದಾರಾ? ರಾಜಕಾರಣಕ್ಕೋಸ್ಕರ ಹೋಗ್ತಿದ್ದಾರೆ. ಅಂದರೆ ಈ ಇಶ್ಯೂನ ಈಗ ಧಾರ್ಮಿಕವಾಗಿ ಬದಲಾಯಿಸಿ ಜನರ ಭಾವನೆಗಳನ್ನು ಕೆರಳಿಸಿ ಅದರಲ್ಲಿ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಈಗ ಅವರು ಧರ್ಮಸ್ಥಳಕ್ಕೆ ಹೋಗ್ತಿದಾರಂತೆ. ಅದರಲ್ಲೂ ಸ್ಪಷ್ಟತೆ ಇಲ್ಲ. ಆ್ಯಕ್ಚುಲಿ ಕೆಲವರು ಹೋಗ್ಬೇಕಾ ಬೇಡವಾ ಅನ್ನೋ ರೀತಿಯಲ್ಲಿದ್ದಾರೆ. ಇನ್ನು ಕೆಲವರು ಹೋದರೆ ಅದು ಬಿ ಜೆ ಪಿಯ ರಾಜ್ಯಾಧ್ಯಕ್ಷ, ಹಂಗಾಮಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ಹೋಗ್ಬೇಕಾ ಅಥವಾ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಹೋಗ್ಬೇಕಾ ಅನ್ನೋ ಗೊಂದಲದಲ್ಲಿದೆ. ಅಲ್ಲೂ ಕೂಡ ಯಾ ಈ ಹೋಗಿ ಸಕ್ಸಸ್ ಆದರೆ ಕ್ರೆಡಿಟ್ ಯಾರಿಗೋಗುತ್ತೋ, ಅದಕ್ಕೆ ನಾವ್ಯಾಕೆ ಹೋಗಬೇಕು ಅನ್ನೋ ಥರದಲ್ಲಿ ಅಲ್ಲಿ ಒಳೊಳಗೆ ನಡೀತಾ ಇದೆ. ಅದನ್ನು ಕೂಡ ಏನೋ ಎಲ್ಲರೂ ಎಲ್ಲರೂ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಹೋಲ್ ಹಾರ್ಟೆಡ್ಲಿ ಮಾಡ್ತಿಲ್ಲ. ಅದು ಆ ಕಚ್ಚಾಟ ಕೂಡ ಇದೆ. ಓಕೆ, ಅದು ಬಿಡಿ, ಅದು ಬಿ ಜೆ ಪಿ ಕಚ್ಚಾಟ ಅದು ಬೇರೆ ಬೇರೆ ಥರದಲ್ಲಿ ನಿರಂತರವಾಗಿ ನಡ್ಕೊತಾ ಬಂದಿದೆ. ಬಟ್ ಇದನ್ನು ಧರ್ಮಸ್ಥಳದ ವಿಷಯವನ್ನು ಈಗ ಒಂದು ತನಿಖಾ ಸಂಸ್ಥೆ, ವಿಶೇಷ ತನಿಖಾ ತಂಡ ವಿಚಾರಣೆಯನ್ನು ನಡೆಸ್ತಿದೆ, ತನಿಖೆಯನ್ನು ಮಾಡ್ತಿದೆ. ಅದು ಇವತ್ತು ನಾಳೆ ಬರುತ್ತೆ, ಅದು ಮುಂದೆ ನ್ಯಾಯಾಲಯಕ್ಕೆ ಹೋಗ್ಬೇಕಾಗತ್ತೆ, ಬೇರೆ ಬೇರೆ ಪ್ರೋಸೆಸ್ಗಳಿರ್ತವೆ, that's okay. But ಈ ಹಂತದಲ್ಲಿ ಬಿ ಜೆ ಪಿ ಅತಿ ಉತ್ಸಾಹ ತೋರ್ತಿರೋದು ಯಾಕೆ ಅನ್ನೋದು ಪ್ರಶ್ನೆ. ಪ್ರಶ್ನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಕಂಪ್ಲೀಟ್ಲಿ ಪಾಲಿಟಿಕ್ಸ್. ಈಗ ಒಂದು ಕಡೆ ಬಿ ಜೆ ಪಿಯವರು ಹಿಂಗಾಗ್ತಿದ್ದಾರೆ, ಮತ್ತು ಇನ್ನೊಂದು ಬೇರೆ ಬೇರೆ ಸಂಘಟನೆಗಳು ಅವರು ಇವರು ಕೂಡ ಈಗ ಧರ್ಮಸ್ಥಳ ಭೇಟಿಯನ್ನು ಮಾಡಲಿಕ್ಕೆ, ಅಲ್ಲಿ ಬೇರೆ ಬೇರೆ ಥರದ ಸಮ ಸಭೆಗಳನ್ನು ಮಾಡಲಿಕ್ಕೆ, ಧರ್ಮಸ್ಥಳದ ಇಶ್ಯೂವನ್ನು ಈಗ ಬೇರೆ ರೀತಿ ಪ್ರೊಜೆಕ್ಟ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಸೊ ಇದಿಷ್ಟು ಸದ್ಯದ ಡೆವಲಪ್ಮೆಂಟ್ಗಳು. ಈಗ ಉಳಿದಿರುವಂಥ ಕುತೂಹಲ ಏನಪ್ಪ ಅಂತಂದರೆ, ಸರ್ಕಾರ ಮಧ್ಯಂತರ ವರದಿಯನ್ನು ನೀಡುತ್ತಾ ಅನ್ನೋದು, ಜೊತೆಗೆ ಸರ್ಕಾರದ ನಿಲುವು ಏನು, ಎಸ್ ಐ ಟಿ ತನಿಖೆ ಯಾವ ಹಂತದಲ್ಲಿದೆ, ಹೇಗೆ ನಡೀತಿದೆ, ಮುಂದೆ ಹೇಗೆ ನಡಿಬೋದು ಅನ್ನುವಂಥ ಎಲ್ಲ ವಿಷಯಗಳನ್ನು ಸರ್ಕಾರ ತಿಳಿಸುತ್ತಾ. ಕೆಲವು ವಿಷಯಗಳನ್ನು ಬಿಡಿ, ಅದು ತನಿಖೆಯ ದೃಷ್ಟಿಯಿಂದ, ವಿಚಾರಣೆ ದೃಷ್ಟಿಯಿಂದ ಮುಚ್ಚಿಡಲೇಬೇಕಾಗತ್ತೆ. ಅದು ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷದ ಸರ್ಕಾರ ಇರಲಿ, ಮತ್ತು ಯಾವುದೇ ತನಿಖಾಧಿಕಾರಿ ಇರಲಿ, ಆ ಥರ ಕೆಲಸವನ್ನು ಮಾಡಬೇಕಾಗತ್ತೆ. ಆದರೆ ಕೆಲವೊಂದು ವಿಷಯಗಳನ್ನು ಬಹಿರಂಗ ಕೂಡ ಮಾಡಬೇಕಾಗತ್ತೆ. ಅದನ್ನು ಮಾಡುತ್ತಾ ಸರ್ಕಾರ ಇದನ್ನು ಏನೋ ಮೆರಿಟ್ ಬೇಸ್ಡಾಗಿ ತನಿಖೆಯನ್ನು ಮಾಡ್ತಿದೆಯಾ ಅನ್ನೋದು ಕೂಡ ಪ್ರಶ್ನೆ. ಬಿ ಜೆ ಪಿಯವರು ಇದನ್ನು ಇನ್ನಷ್ಟು ಪೊಲಿಟಿಸೈಸನ್ ಮಾಡ್ತಾರಾ ಅನ್ನೋದು ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಪ್ರಶ್ನೆ ಅನ್ನೋದಕ್ಕಿಂತ ಮಾಡ್ತಾರೆ. ಇಷ್ಟು ದಿನ ಅದು ಯಾವುದೋ ಒಂದು ಪ್ರಕರಣ, ಅದು ತನಿಖೆ ಆಗ್ತಾ ಇತ್ತು, ಅಷ್ಟರಲ್ಲೇ ಇತ್ತು. ಈಗ ಅದು ಪೊಲಿಟಿಸೈಸ್ ಆಗಲಿಕ್ಕೆ ತಿರ್ಕೊಂಡಿದೆ. ಈ ತಿರ್ಕೊಂಡಿರೋ ಕಾರಣಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋವನ್ನು ಮಾಡಿದೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಹಂಚ್ಕೊಳ್ಳಿ. Thank you.